ಎನ್ನ ಕಬಿತೆದ ತರೆಬರವು ಪಸಂದ್ರನ್ ಒರಿಪುಗ. ಪೇಂಟೆ ದೂರುದ ಕಾರ್ ಬಾರಡ್ ಕಾಡ್ ಪೂರ ನಾಶ ಆಂಡ್. ಪೇಂಟೆ ದೂರದ ಕಾರ್ ಬಾರಡ್ ಕಾಡ್ ಪೂರ ನಾಶ ಆಂಡ್. ನೀರ್ ಪರಪುನ ತೋಡು ಪೂರ ಮಣ್ಣು ಮುಚ್ಚಿದ್ ನಿಗಿದ್ ಪೋಂಡು. ನೀರ್ ಪರಪುನ ತೋಡು ಪೂರ ಮಣ್ಣು ಮುಚ್ಚಿದ್ ನಿಗಿದ್ ಪೋಂಡು. ಓಣಿ ಒರುಂಕುಡ್ಲ ಕಾಂಕ್ರೀಟ್ ಬೂರುಂಡು ಕಂಪ್ಯೂಟರ್ ಯುಗತ ಬುಲೆಚ್ಚಿಲ್ ದಾತ್ರ. ಓಣಿ ಒರುಂಕುಡ್ಲ ಕಾಂಕ್ರೀಟ್ ಬೂರುಂಡು ಕಂಪ್ಯೂಟರ್ ಯುಗತ ಬುಲೆಚ್ಚಿಲ್ ದಾತ್ರ. ನೀರ್ ಪನಿ ಜಾರ್ದೇ ಪೋವೊಂದುಂಡು ಸ್ಮಾರ್ಟ್ ಸಿಟಿತ ಗೊಬ್ಬುರ್ದಾತ್ರ. ನೀರ್ ಪನಿ ಜಾರ್ದೇ ಪೋವೊಂದುಂಡು ಸ್ಮಾರ್ಟ್ ಸಿಟಿತ ಗೊಬ್ಬುರ್ದಾತ್ರ. ಗುಡ್ಡೆ ನಿಗಿತುದು ಬೋಡೆ ಫ್ಲಾಟ್ ಪಸಂದ್ರದ ಒರಿಪುಂಡು ನಮ್ಮ ಕೈಟ್. ಗುಡ್ಡೆ ನಿಗಿತುದು ಬೋಡೆ ಫ್ಲಾಟ್ ಪಸಂದ್ರದ ಒರಿಪು ನಮ್ಮ ಕೈಟ್. ದುಂಬುದ ದಿನಕು ಸುದ್ದ ಗಾಲಿ ಬೋಡು ಪನ್ಪಿ ಆಲೋಚನೆ ನಂಕ್ ಇಪ್ಪೊಡು. ದುಂಬದ ದಿನಕು ಸುದ್ದ ಗಾಲಿ ಬೋಡು ಪನ್ಪಿ ಆಲೋಚನೆ ನಂಕ್ ಇಪ್ಪೊಡು. ಒರಿಪೊಡು ನಮ ಒರಿಪೊಡು ಪಚ್ಚೆ ಪಜಿರ್ದ ಪಸಂದ್ರನ್. ಒರಿಪೊಡು ನಮ ಒರಿಪೊಡು ಪಚ್ಚೆ ಪಜಿರ್ದ ಪಸಂದ್ರನ್. ಬುಲೆಪಾವೊಡು ನಮ ಬುಲೆಪಾವೊಡು ನಮ್ಮ ಉಸುಲು ಒರಿಪುನ ದೈ ಮರಕುಲೆನ್. ಬುಲೆಪಾವೊಡು ನಮ ಬುಲೆಪಾವೊಡು ನಮ್ಮ ಉಸುಲು ಒರಿಪುನ ದೈ ಮರಕುಲೆನ್. ಸೊಲ್ಮೆಲು.